ಆತ್ಮೀಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿನಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ 4ನೇ ಪಾಠ ಕನ್ನಡವನ್ನು ಕಟ್ಟುವ ಕೆಲಸ ಎನ್ನುವ ಪಾಠವನ್ನ ಮಾಡ್ತಾ ಇದ್ದಾನೆ. ಪ್ರಸ್ತುತ ಈ ಒಂದು ಪಾಠವನ್ನ ರಚನೆ ಮಾಡಿರ್ತಕ್ಕಂತಹ ಲೇಖಕರ ಹೆಸರು ಹಾಮಾನಾಯಕ್ ಅವರು. ಹಾಮಾನಾಯಕ್ ಅವರು ಕನ್ನಡವನ್ನ ಯಾವ ರೀತಿ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಕುರಿತಾಗಿ ಈ ಒಂದು ಪಾಠದಲ್ಲಿ ತಿಳಿಸಿದ್ದಾರೆ ಅಂತ ಹೇಳಿ ಹೇಳ್ತಾ, ಬನ್ನಿ ಹಾಗಿದ್ರೆ ತಡ ಮಾಡದೆ ಈ ಒಂದು ಪಾಠವನ್ನ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ನಾವು ಒಂದಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ನಿಮ್ಗೆಲ್ಲಾ ತಿಳಿದಿರೋ ತರ ಕರ್ನಾಟಕದಲ್ಲಿ ಬಳಸಲಾಗುವ ಕನ್ನಡ ಭಾಷೆಯನ್ನ ದೇಶದ ಪ್ರಮುಖ ಭಾಷೆಗಳಲ್ಲಿ ಒಂದು ಅಂತ ಹೇಳಿ ಹೇಳ್ತಾರೆ. ಯಾಕಂದ್ರೆ ನಮ್ಮ ಕನ್ನಡ ಭಾಷೆಗೆ ಪುರಾತನವಾದಂತಹ ಒಂದು ಇತಿಹಾಸ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ಬಹುತೇಕರ ಮಾತೃಭಾಷೆ ನಮ್ಮ ಕನ್ನಡ ಭಾಷೆ. ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಏನು ನಮ್ಮ ಕರ್ನಾಟಕದ ನೆರೆ ರಾಷ್ಟ್ರಗಳು ಅಂತ ಹೇಳಿ ಕರಿತೀವಲ್ಲ, ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಕೇರಳ, ಗೋವಾ, ದಿಯು, ದಮನ್ ಮುಂತಾದ ಪ್ರದೇಶಗಳಲ್ಲೂ ಕೂಡ ಕನ್ನಡವನ್ನ ಮಾತೃಭಾಷೆಯಾಗಿ ಬಳಸ್ತಕ್ಕಂತಹ ಗಣನೀಯ ಸಂಖ್ಯೆಯ ಜನ ಇರೋದನ್ನ ನಾವು ನೋಡ್ಬೋದು. ಆದ್ರೆ ಹೀಗಿದ್ರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಕನ್ನಡ ಭಾಷೆ ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ತಾ ಇದೆ ಅಂತಾನೆ ಹೇಳ್ಬೋದು. ಅನ್ಯ ಭಾಷೆಯ ಮೇಲಿನ ಪ್ರೀತಿಯಿಂದಾನೋ ಅಥವಾ ನಾವು ನಮ್ಮ ಕನ್ನಡ ಭಾಷೆಗೆ ಪ್ರಾಮುಖ್ಯತೆಯನ್ನ ಕೊಡದೇ ಇರೋದಕ್ಕೋ ಏನೋ ಗೊತ್ತಿಲ್ಲ, ನಮ್ಮ ಕನ್ನಡ ಭಾಷೆ ಇಂದಿನ ಜಾಗತಿಕ ಯುಗದಲ್ಲಿ ಕಣ್ಮರೆಯಾಗ್ತಾ ಇದೆ. ಇತರ ಭಾಷೆಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಹಾಗಾಗಿ ನಮ್ಮ ಮಾತೃಭಾಷೆ, ನಮ್ಮ ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ, ಹಾಗೆ ಪ್ರತಿಯೊಬ್ಬರ ಧರ್ಮ ಅನ್ನೋದನ್ನ ಈ ಒಂದು ಪಾಠದಲ್ಲಿ ಹಾಮಾನಾಯಕ್ ಅವರು ತಿಳಿಸಿದ್ದಾರೆ. ಬನ್ನಿ ಇವಾಗ ಮೊದಲು ಹಾಮಾನಾಯಕ್ ಅವರ ಪರಿಚಯವನ್ನ ಮಾಡ್ಕೊಡ್ತೀನಿ. ಕನ್ನಡವನ್ನ ಕಟ್ಟುವ ಕೆಲಸ ಪಾಠವನ್ನ ಬರೆದಿರ್ತಕ್ಕಂತಹ ಲೇಖಕರ ಹೆಸರು ಹಾಮಾನಾಯಕ್ ಅಂತ ಹೇಳಿ. ಆದ್ರೆ ಇವರು ಹಾಮಾನ ಅಂತಾನೆ ಪ್ರಸಿದ್ಧಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನ ಇವರ ಪೂರ್ಣ ಹೆಸರನ್ನ ನೋಡೋದಾದ್ರೆ ಡಾಕ್ಟರ್ ಹಾರೋಗದ್ದೆ ಮಾನಪ್ಪ ನಾಯಕ ಎನ್ನುವುದು ಇವರ ಪೂರ್ಣ ಹೆಸರು. ಹಾಗೆ ಇವರು 1931ನೇ ಇಸ್ವಿನಲ್ಲಿ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಹಾರೋಗದ್ದೆ ಎನ್ನುವ ಒಂದು ಸ್ಥಳದಲ್ಲಿ ಜನಿಸಿದ್ರು. ಹಾಗೆ ಇವರ ತಂದೆ ತಾಯಿಗಳನ್ನ ನೋಡೋದಾದ್ರೆ ಶ್ರೀನಿವಾಸ ನಾಯಕ ಹಾಗೆ ರುಕ್ಮಿಣಿ ಅಂತಕ್ಕಂಥದ್ದು ಇವರ ತಂದೆ ತಾಯಿಯ ಹೆಸರು. ಇವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿ ಹಾಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಕುಲಪತಿಗಳಾಗಿ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ. ಹಾಗೆ ಕನ್ನಡದ ಕಟ್ಟಾಳು ಅಂತಾನೆ ತಮ್ಮನ್ನ ತಾವು ಗುರುತಿಸ್ಕೊಂಡಿದ್ದಾರೆ. ಹಾಮಾನಾಯಕರು ಅವರ ಅಪಾರವಾದಂತಹ ಪಾಂಡಿತ್ಯದಿಂದ, ವಿದ್ವತ್ತಿನಿಂದ, ಹಾಗೆ ದಕ್ಷ ಆಡಳಿತದಿಂದ, ಸ್ನೇಹಪರ ಗುಣದಿಂದ ಪ್ರಸಿದ್ಧಿಯನ್ನ ಪಡೆದುಕೊಂಡಿದ್ದಾರೆ. ಹಾಗೆ ಕನ್ನಡದ ಕೆಲವು ಪತ್ರಿಕೆಗಳಲ್ಲಿ ಇವರು ಅಂಕಣ ಬರಹಗಾರರು ಕೂಡ ಆಗಿದ್ರು. ಅಂಕಣ ಬರಹಗಾರರು ಅಂದ್ರೆ ಈಗ ನ್ಯೂಸ್ ಪೇಪರ್ ಅಲ್ಲಿ ಕಾಲಮ್ಸ್ ನ ಬರೀತಾರೆ ನೋಡಿ, ಅವರಿಗೆ ಅಂಕಣ ಬರಹಗಾರರು ಅಂತ ಹೇಳಿ ಕರೀತಾರೆ. ಇವರು ತಮ್ಮ ಸಂಪ್ರತಿ ಅಂತಕ್ಕಂತಹ ಕೃತಿಯನ್ನ ಬರೆದಿದ್ದಕ್ಕೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ದೊರೆತಿದೆ. ಹಾಗೇನೆ 1985ರಲ್ಲಿ ಬೀದರ್ನಲ್ಲಿ ನಡೆದಂತಹ 57ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಇವರು ಆಗಿದ್ರು. ಹಾಗೆ ಇವರು ಸುಮಾರು 100ಕ್ಕೂ ಹೆಚ್ಚು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಕೆಲವನ್ನ ನಾವು ನೋಡೋದಾದ್ರೆ ಸಂಪ್ರತಿ, ಸಲ್ಲಾಪ, ಸಂಭ್ರಮ, ಸೂಲಂಗಿ, ಸಂಪಣ, ಭಾರತದ ಧರ್ಮ, ರವೀಂದ್ರನಾಥ ಠಾಗೂರ್, ಸಂಗತಿ, ನಮ್ಮ ಮನೆಯ ದೀಪ ಮುಂತಾದ 100ಕ್ಕೂ ಹೆಚ್ಚು ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಇದಿಷ್ಟು ಹಾಮಾನಾಯಕ್ ಅವರ ಸರಳವಾದಂತಹ ಪರಿಚಯ. ಇನ್ನ ಹಾಮಾನಾಯಕ್ ಅವರ ಸಾಹಿತ್ಯ ಸಾಧನೆಗೆ ಅವರಿಗೆ ಬಂದಿರತಕ್ಕಂತಹ ಪ್ರಶಸ್ತಿಗಳನ್ನ ನಾವು ನೋಡೋದಾದ್ರೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಂತಹ ಹಾಮಾನಾಯಕರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, IBH ಪ್ರಶಸ್ತಿ ಬಂದಿದೆ, ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಬಂದಿದೆ, ಹಾಗೆ ಇತ್ಯಾದಿ ಪ್ರಶಸ್ತಿಗಳು ಇವರಿಗೆ ಬಂದಿದೆ. ಬೀದರ್ ಸಾಹಿತ್ಯ ಸಮ್ಮೇಳನದಲ್ಲಿ ಏನು ಅವರು ಅಧ್ಯಕ್ಷ ಭಾಷಣವನ್ನ ಮಾಡಿದ್ರಲ್ವಾ, ಆ ಅಧ್ಯಕ್ಷ ಭಾಷಣದ ವಿಷಯವನ್ನೇ ಪ್ರಸ್ತುತ ಕನ್ನಡವನ್ನ ಕಟ್ಟುವ ಕೆಲಸ ಎನ್ನುವ ಗದ್ಯದಲ್ಲಿ ನಾವು ನೋಡ್ಬೋದಾಗಿದೆ. ಬನ್ನಿ ಹಾಗಿದ್ರೆ ಈ ಒಂದು ಪಾಠದಲ್ಲಿ ಅವರು ಏನನ್ನ ತಿಳಿಸ್ತಾ ಇದ್ದಾರೆ ಅಂತ ಹೇಳಿ ನೋಡೋದಾದ್ರೆ, ಕನ್ನಡಕ್ಕೆ ಆಗಬೇಕಾಗಿರುವ ಕಾರ್ಯ ಸ್ವರೂಪದ ಬಹುಸೂಕ್ಷ್ಮ ಸಂಗತಿಯತ್ತ ಹಾಮಾನಾಯಕರು ಇಲ್ಲಿ ಗಮನವನ್ನ ಸೆಳೆದಿದ್ದಾರೆ. ಹಾಗೆ ಅವರು ಅನೇಕ ಚರ್ಚೆಗಳನ್ನ ಇಲ್ಲಿ ಮಾಡಿದ್ದಾರೆ. ಕನ್ನಡ ಭಾಷೆ ಉಳಿಬೇಕು, ಬೆಳಿಬೇಕು ಅಂತ ಹೇಳಿದ್ರೆ ನಾವು ಏನೆಲ್ಲ ಮಾಡ್ಬೇಕು ಅನ್ನೋದನ್ನ ಈ ಒಂದು ಪಾಠದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈಗ ನಾವು ಈ ಒಂದು ಪಾಠದ ಪ್ರವೇಶ ಭಾಗದಲ್ಲಿ ಏನಿದೆ ಅಂತ ಹೇಳಿ ನೋಡೋಣ. ನಮ್ಮ ಹಿರಿಯರಾಗಿರ್ಬೋದು, ಹಾಗೆ ನಮ್ಮ ಕವಿವರಿಯರಿರ್ಬೋದು, ಹಾಗೆ ನಮ್ಮ ಕನ್ನಡ ಪ್ರೇಮಿಗಳಾಗಿರ್ಬೋದು, ಕನ್ನಡದ ಬಗ್ಗೆ ಹಲವಾರು ಕಾವ್ಯಗಳನ್ನ, ಕೃತಿಗಳನ್ನ ರಚನೆ ಮಾಡಿದ್ದಾರೆ. ನಮ್ಮ ಕನ್ನಡ ನಾಡು ನುಡಿಯನ್ನ ಕಟ್ಟಿ ಬೆಳೆಸಿದ್ದಾರೆ. ಈ ಕನ್ನಡವನ್ನ ಕಟ್ತಕ್ಕಂತಹ ಕೆಲಸವನ್ನ ಇಂದಿನ ಯುಗದವರು ಕೂಡ ಮುಂದುವರೆಸ್ಕೊಂಡು ಹೋಗ್ಬೇಕು ಅನ್ನೋದೇ ಇಲ್ಲಿ ಲೇಖಕರ ಆಶಯ. ಈ ಕನ್ನಡವನ್ನ ಕಟ್ತಕ್ಕಂತಹ ಕೆಲಸವನ್ನ ಸತತವಾಗಿ ಮಾಡಬೇಕು. ಹಾಗೆ ಕನ್ನಡ ಭಾಷೆಯ ಅಭಿವೃದ್ಧಿಗೆ, ಕನ್ನಡ ಸಾಹಿತ್ಯದ ಅಭಿವೃದ್ಧಿಗೆ, ಹಾಗೆ ನಮ್ಮ ಕನ್ನಡ ನಾಡಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಸಂಕಲ್ಪವನ್ನ ತೊಟ್ಟು ದುಡಿಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಒಂದು ಭಾಷೆ ಬೆಳೆದ್ರೆ ಸಂಸ್ಕೃತಿ ಕೂಡ ಬೆಳೆಯುತ್ತೆ. ಶ್ರೀಮಂತ ಭಾಷೆಯಲ್ಲಿ ಮಾತ್ರನೇ ಕೆಲವು ವಿಚಾರಗಳು ಸ್ಪಂದಿಸುತ್ತೆ. ಹಾಗಾಗಿ ಭಾಷೆಯನ್ನ ಬೆಳೆಸ್ತಕ್ಕಂಥದ್ದು ಎಲ್ಲರ ಕರ್ತವ್ಯ ಅಂತೇಳಿ ಹೇಳ್ತಾ ಇದ್ದಾರೆ.
ಹಾಗೆ ಒಂದು ಭಾಷೆ ಬೆಳಿಬೇಕು ಅಂತ ಹೇಳಿದ್ರೆ ಆ ಭಾಷೆಗೆ ಹೆಚ್ಚಿನ ಮಟ್ಟದ ಪ್ರೋತ್ಸಾಹ ಅಂತಕ್ಕಂಥದ್ದು ಸಿಗ್ಬೇಕಾಗತ್ತೆ. ಆ ಭಾಷೆಗೆ ಗಾಳಿ, ಬೆಳಕು ದೊರೆಯುವಂತಹ ವಾತಾವರಣವನ್ನ ನಾವು ನಿರ್ಮಿಸ್ಬೇಕು. ಈಗ ಹೇಗೆ ಒಂದು ಗಿಡ ತುಂಬಾ ಚೆನ್ನಾಗಿ ಬೆಳಿಬೇಕು ಅಂದ್ರೆ ಅದಕ್ಕೆ ಗಾಳಿಯ ಅವಶ್ಯಕತೆ ಇದೆ, ಸೂರ್ಯನ ಬೆಳಕಿನ ಅವಶ್ಯಕತೆ ಇದೆ. ಹಾಗೆ ನೀರನ್ನ ಎರೆದ್ಬಿಟ್ಟು ಯಾವ ರೀತಿ ನಾವು ಪೋಷಣೆ ಮಾಡ್ತೀವೋ ಹಾಗೆ ಒಂದು ಭಾಷೆ ಬೆಳಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದೇ ರೀತಿಯ ಒಂದು ಉತ್ತಮ ವಾತಾವರಣವನ್ನ ನಾವು ನಿರ್ಮಿಸ್ಬೇಕು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪರ ಆಕ್ರಮಣದಿಂದ, ಪರಭಾಷೆಯ ಆಕ್ರಮಣದಿಂದ ನಮ್ಮ ಕನ್ನಡ ಭಾಷೆ ಕುಸಿತಾ ಇದೆ. ಈ ರೀತಿ ಕುಸಿತಾ ಇರ್ತಕ್ಕಂಥ ನಮ್ಮ ಕನ್ನಡ ಭಾಷೆಯನ್ನ ಮೇಲೆತ್ತಬೇಕು, ಕನ್ನಡವನ್ನ, ಕನ್ನಡದ ಮನಸ್ಸುಗಳನ್ನ ಕಟ್ತಕ್ಕಂತಹ ಕೆಲಸವನ್ನ ಮಾಡ್ಬೇಕು. ನಮ್ಮ ಕನ್ನಡ ನುಡಿಯ ಪ್ರಾಮುಖ್ಯತೆ ಏನು ಅನ್ನೋದನ್ನ ಜನಸಾಮಾನ್ಯರಿಗೆ ತಿಳಿಸ್ಬೇಕು ಅನ್ನೋದನ್ನ ಈ ಒಂದು ಪಾಠದಲ್ಲಿ ತಿಳಿಸಿದ್ದಾರೆ. ಗದ್ಯವನ್ನ ನೋಡ್ಕೊಳ್ಳಿ ಎಲ್ಲ. ಇಲ್ಲಿ ಲೇಖಕರು ಅವರ ಅನುಭವವನ್ನ ನಮ್ಮ ಹತ್ರ ಇಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಕನ್ನಡ ನನ್ನ ಮೊದಲ ಪ್ರೀತಿ, ಎರಡನೆಯ ಪ್ರೀತಿಯೂ ಅದೇ. ಆದ್ದರಿಂದ ಇಲ್ಲಿ ಸವತಿ ಮಾತ್ಸರ್ಯಕ್ಕೆ ಎಡೆ ಇಲ್ಲ. ಲೇಖಕರು ಹಾಮಾನಾಯಕರವರು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಅವರ ಮೊದಲ ಪ್ರೀತಿ ಯಾವುದು? ಕನ್ನಡ. ಹಾಗೇನೆ ಎರಡನೇ ಪ್ರೀತಿ ಕೂಡ ಕನ್ನಡ. ಅಂದ್ರೆ ಇದರ ಅರ್ಥ ಲೇಖಕರ ಪ್ರಕಾರ ಅವರ ಮೊದಲ ಆದ್ಯತೆ, ಮೊದಲ ಪ್ರಾಶಸ್ತ್ಯ ಕೂಡ ಕನ್ನಡ ಭಾಷೆಗೆ, ಎರಡನೇ ಪ್ರಾಶಸ್ತ್ಯ ಅಥವಾ ಎರಡನೇ ಇಂಪಾರ್ಟೆನ್ಸ್ ಅದು ಕೂಡ ಕನ್ನಡ ಭಾಷೆಗೆ. ಹಾಗಾಗಿ ಇಲ್ಲಿ ಸವತಿ ಮಾತ್ಸರ್ಯಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕನ್ನಡದ ಪ್ರೀತಿ ನನಗೆ ಎಳವೆಯಿಂದಲೇ ಬಂದದ್ದು. ಲೇಖಕರಿಗೆ ಹಾಗಿದ್ರೆ ಕನ್ನಡದ ಮೇಲೆ ಅಭಿಮಾನ ಹುಟ್ಟಿದ್ದು ಯಾವಾಗ ಅಂತ ಹೇಳಿ ನೋಡೋದಾದ್ರೆ, ಅವರೇನು ಸಾಹಿತಿ ಆದ್ಮೇಲೆ ಅವ್ರಿಗೆ ಕನ್ನಡದ ಮೇಲೆ ಪ್ರೀತಿ ಬಂದದ್ದಲ್ಲ, ಚಿಕ್ಕ ವಯಸ್ಸಿದ್ದಾಗ್ಲೇನೆ ಅವರಿಗೆ ಕನ್ನಡದ ಭಾಷೆಯ ಮೇಲೆ ತುಂಬಾನೇ ಪ್ರೀತಿ ಇತ್ತು. ಹಾಗೆ ಅವ್ರಿಗೆ ಸಹಜವಾಗಿ ಕನ್ನಡ ನಾಡಿನಲ್ಲಿ ಜನಿಸಿದ್ರಿಂದ ಕನ್ನಡದ ಮೇಲೆ ಪ್ರೀತಿ ಬಂದಿತ್ತು. ಹಾಗೆ ಅದು ಯಾವುದೋ ಒಂದು ಸಂದರ್ಭದಲ್ಲಿ ಪ್ರೇರಿತವಾಗಿ ಹುಟ್ಟಿದ್ದಂಥದ್ದಲ್ಲ, ಅದು ಅವರ ಜನ್ಮದತ್ತವಾಗಿ ಬಂದದ್ದು. ಹಾಗೆ ಯಾವುದೋ ಒಂದು ಚಳುವಳಿಯನ್ನ ಮಾಡಿದ್ರಿಂದ ಬಂದದ್ದಲ್ಲ, ಹಾಗೆ ಅದು ಅವರ ಮನಸ್ಸಿನಲ್ಲಿ ಹುಟ್ಟಿಕೊಂಡಂಥದ್ದು. ಹಾಗೆ ಕೀರ್ತಿ ಕಾಮನೆಗಳನ್ನ ಉದ್ದೇಶಿಸಿದ್ದಲ್ಲ, ಇವ್ರಿಗೆ ಯಶಸ್ಸು ಸಿಗ್ಬೇಕು, ಕೀರ್ತಿ ಸಿಗ್ಬೇಕು, ಅದಕ್ಕೋಸ್ಕರ ಹೋರಾಟ ಮಾಡೋಣ ಅನ್ನೋ ಮನೋಭಾವವಂತೂ ಇವರಿಗೆ ಇದ್ದೇ ಇಲ್ಲ. ಇವರಿಗೆ ಕನ್ನಡ ಪ್ರೀತಿ ಯಾವ ರೀತಿ ಬಂತು ಅಂತ ಹೇಳಿದ್ರೆ, ನನ್ನ ಕನ್ನಡದ ಪ್ರೀತಿ ಮಾಸ್ತಿ, ಕುವೆಂಪು, ತೀನಂ ಶ್ರೀ ಅವರ ಪದ್ಯಗಳನ್ನ ಪಠ್ಯ ಪುಸ್ತಕದಲ್ಲಿ ಓದಿದ್ದಾಗ ಸ್ಫುರಿಸಿದ್ದು. ಹಾಗಿದ್ರೆ ಲೇಖಕರಿಗೆ ಕನ್ನಡದ ಮೇಲೆ ಪ್ರೀತಿ, ಅಭಿಮಾನ ಬಂದದ್ ಯಾವಾಗ, ಹೆಚ್ಚಾಗಿದ್ ಯಾವಾಗ ಅಂತ ಹೇಳಿದ್ರೆ, ಅವರು ಶಾಲಾ ದಿನಗಳಲ್ಲಿ ಕುವೆಂಪು ಅವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು, ತೀನಂ ಶ್ರೀಕಂಠಯ್ಯನವರ ಕಾವ್ಯಗಳನ್ನ ಓದಿದಾಗ ಅವ್ರಿಗೆ ಕನ್ನಡದ ಮೇಲೆ ಹೆಚ್ಚಿನ ಪ್ರೀತಿ ಬಂತಂತೆ. BM ಶ್ರೀಕಂಠಯ್ಯನವರು, ಆಲೂರು ವೆಂಕಟರಾಯರು, ಮುದವೀಡರ ಮಾತುಗಳನ್ನ ಕೇಳಿಸ್ಕೊಂಡು ಅವರ ಕನ್ನಡದ ಪ್ರೇಮ ಕಣ್ಣೊಡೆಯಿತು. ಕೃಷ್ಣಶಾಸ್ತ್ರಿ, ಅನಕೃ ಅವರ ವಿಚಾರಗಳಿಂದ ಅವರ ಕನ್ನಡ ಪ್ರೀತಿ ರೂಪಿತವಾಗಿದೆ. ಇನ್ನು ಮುಂದುವರೆದು ನೋಡೋದಾದ್ರೆ ಗಾಂಧಿ ಇರ್ಬೋದು, ವಿನೋಬ ಇರ್ಬೋದು ಮೊದಲಾದವರ ಚಿಂತನೆಗಳಿಂದ ಅವರ ಕನ್ನಡದ ಪ್ರೀತಿ ಹರಳುಗೊಂಡಿದೆ. ಅದಕ್ಕೆ ಒಂದು ಉದಾಹರಣೆಯನ್ನ ಹೇಳ್ತಾ ಇದ್ದಾರೆ. ನಾನು ಪ್ರೌಢಶಾಲೆಯ ವಿದ್ಯಾರ್ಥಿಯಾಗಿದ್ದಾಗ, ನಾನು ಅಂದ್ರೆ ಯಾರು, ಹಾಮಾನಾಯಕರು ಪ್ರೌಢಶಾಲೆಯ ವಿದ್ಯಾರ್ಥಿಯಾಗಿರ್ತಾರೆ. ಆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಹೈದರಾಬಾದ್ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣ ಇವರ ಕೈಗೆ ಸಿಗುತ್ತೆ. ಏನು ಹೈದರಾಬಾದ್ ನಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ನಡೆಯಿತು. ಆ ಒಂದು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದವರು AR Krishnashastri ಅಂತ ಹೇಳಿ. ಆ AR Krishnashastri ಅವರು ಸಾಹಿತ್ಯ ಸಮ್ಮೇಳನದಲ್ಲಿ ಏನು ಅಧ್ಯಕ್ಷ ನುಡಿಯನ್ನ ಮಾಡ್ಬೇಕು ಅಂತ ಹೇಳಿ ಒಂದು ಸ್ಕ್ರಿಪ್ಟ್ ಅನ್ನ ಬರ್ಕೊಂಡಿದ್ರಲ್ವಾ, ಅದು ಅಚಾನಕ್ಕಾಗಿ ಆಕಸ್ಮಿಕವಾಗಿ ಯಾರ ಕೈಗೆ ಸಿಗುತ್ತೆ? ಹಾಮಾನಾಯಕ್ ಅವರ ಕೈಗೆ ಸಿಗುತ್ತೆ. ಅದರ ಒಂದು ಭಾಗವನ್ನು ಓದುತ್ತಲೇ ಕನ್ನಡದ ಕಾರಣಕ್ಕಾಗಿ ನಾನು ನನ್ನನ್ನ ಒಪ್ಪಿಸಿಕೊಂಡು ಬಿಟ್ಟೆ. ಅಲ್ಲಿರ್ತಕ್ಕಂತಹ ವಿಷಯಗಳನ್ನ ಓದಿದ ತಕ್ಷಣ ಕನ್ನಡಕ್ಕಾಗಿ ಲೇಖಕರು ಅವರನ್ನ ಅವರು ಅರ್ಪಿಸ್ಕೊಂಡ್ಬಿಟ್ರಂತೆ. ಹಾಗಿದ್ರೆ ಏನಿತ್ತು ಆ ಭಾಷಣದಲ್ಲಿ, AR Krishna ಶಾಸ್ತ್ರಿಗಳು ಅಲ್ಲಿ ಏನ್ ಹೇಳಿದ್ರು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ AR Krishna ಶಾಸ್ತ್ರಿಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದಾದ್ರೆ, ಕನ್ನಡದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು ಅಂತ ಹೇಳಿ ಅವರಿಗೆ ಕರಿತೀವಿ. ಮತ್ತೊಬ್ರು ಅಂತ ಹೇಳಿದ್ರೆ TS Venkannaiah. TS Venkannaiah ಹಾಗೇನೆ ER Krishnashastri, ಇವರಿಬ್ಬರಿಗೆ ಕನ್ನಡದ ಅಶ್ವಿನಿ ದೇವತೆಗಳು ಅಂತ ಹೇಳಿ ಕರಿತೀವಿ. ಚಿಕ್ಕಮಗಳೂರು ಸಮೀಪದ ಅಂಬಳೆ ಎನ್ನುವ ಗ್ರಾಮದಲ್ಲಿ ಇವರು ಜನಿಸಿದರು. ತಮ್ಮ ವಿದ್ವತ್ತಿಗೆ ಇವರು ಪ್ರಸಿದ್ಧಿಯನ್ನ ಪಡೆದುಕೊಂಡಿದ್ದಾರೆ. ಶ್ರೀಪತಿಯ ಕತೆಗಳು, ಕಥಾಮೃತ, ವಚನ ಭಾರತ, ನಿರ್ಮಲ ಭಾರತಿ ಮುಂತಾದ ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಹರಿಶ್ಚಂದ್ರ ಕಾವ್ಯ ಸಂಗ್ರಹ, ಕವಿ ಜಿಹ್ವಾಬಂಧನ, ಕನ್ನಡ ಕೈಪಿಡಿ, ಭಾಸಕವಿ, ಬಂಕಿಮಚಂದ್ರ, ಸರ್ವಜ್ಞ ಕವಿ ಇತ್ಯಾದಿ ಕೃತಿಗಳನ್ನ ಇವರು ಶಾಸ್ತ್ರೀಯ ರೀತಿಯಲ್ಲಿ ರಚಿಸಿ ಸಂಪಾದಿಸಿದ್ದಾರೆ. ಈ AR Krishnashastri ಅವರು 1941ನೇ ಇಸ್ವಿನಲ್ಲಿ ಹೈದರಾಬಾದ್ನಲ್ಲಿ ನಡೆದಂತಹ 26ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಆ ಒಂದು ಅಧ್ಯಕ್ಷತೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರು ಏನ್ ಭಾಷಣ ಮಾಡಿದ್ರಲ್ವಾ, ಆ ಭಾಷಣದ ಒಂದು ಸ್ಕ್ರಿಪ್ಟ್ ಆಕಸ್ಮಿಕವಾಗಿ ಯಾರಿಗೆ ಸಿಕ್ತು? ಇಲ್ಲಿ ಹಾಮಾನಾಯಕರಿಗೆ ಸಿಕ್ತು. ಹಾಗಿದ್ರೆ ಏನ್ ಹೇಳಿದ್ರು ಆ ಒಂದು ಸ್ಕ್ರಿಪ್ಟ್ ಅಲ್ಲಿ ಅಂತ ಹೇಳಿದ್ರೆ, ಏನಾದರೂ ಒಂದು ದುರಾದೃಷ್ಟದಿಂದ ಅಂತ ದುರಾದೃಷ್ಟ ಬರದಿರಲಿ, ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ ಕಿಲವಾಗಿ ನಷ್ಟವಾಗಿ ಹೋದಂತೆ ಸಂಸ್ಕೃತವೂ ಆಗಿ ಹೋದರೆ ಅದು ಹೊರದೇಶಗಳಲ್ಲಿ ಬದುಕಿರುತ್ತದೆ, ಬಾಳಿರುತ್ತದೆ. ಆದರೆ ಕನ್ನಡ, ಕನ್ನಡಿಗರೇ ನಿಮ್ಮ ಕನ್ನಡವನ್ನ ಇಂಡಿಯಾ ದೇಶದ ದಕ್ಷಿಣ ಭಾಗದಲ್ಲಿ ಒಂದು ಅಂಗೈಯಗಲ ಬಿಟ್ಟರೆ ಮತ್ತೆಲ್ಲಿಯೂ ನೋಡಲಾರಿರಿ.
ನೀವು ಅದನ್ನ ಅಲಕ್ಷ್ಯ ಮಾಡಿದರೆ ಮಿಕ್ಕ ಯಾವ ದೇಶದ ಯಾವ ಜನರೂ ಕೂಡ ಅದನ್ನ ಎತ್ತಿ ಹಿಡಿಯಲಾರರು. ಅದು ಹೋದರೆ ಹೋಗಲಿ ಎನ್ನುವ ಹಾಗಿದ್ದರೆ ಈ ಕಡೆ ಬಂಗಾಳ ಕೊಲ್ಲಿ ಇದೆ, ಆ ಕಡೆ ಅರಬ್ಬಿ ಸಮುದ್ರ ಇದೆ, ಗುಡಿಸಿ ಹಾಕಿಬಿಡಿ, ಇತರ ಭಾಷೆಗಳು ಒತ್ತಿಕೊಂಡು ಬರಲಿ, ಆಕ್ರಮಿಸಿಕೊಳ್ಳಲಿ. ನೋಡಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏನಾದ್ರೂ ಒಂದು ದುರಾದೃಷ್ಟದಿಂದ, ಹಾಗೆ ಅಂತ ದುರಾದೃಷ್ಟ ಬರ್ದಿರ್ಲಿ ಅಂತಾನು ಇಲ್ಲಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದಾರೆ. ಈಗ ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ ಕಿಲವಾಗಿ ನಷ್ಟವಾಗಿ ಹೋದಂತೆ. ಮೂಲವಾಗಿ ನೋಡೋದಾದ್ರೆ ಬೌದ್ಧ ಧರ್ಮ ನಮ್ಮ ದೇಶದಲ್ಲೇ ಹುಟ್ಟಿದ್ದು. ಆದ್ರೆ ಇವತ್ತು ನಾವು ಬೌದ್ಧ ಧರ್ಮವನ್ನ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಕಾಣ್ತೀವಾ? ಇಲ್ಲ, ಬೇರೆ ದೇಶದಲ್ಲಿ ನಾವು ಕಾಣ್ತೀವಿ. ಬೌದ್ಧ ಧರ್ಮ ಅಂತಕ್ಕಂಥದ್ದು ಭಾರತದಲ್ಲಿ ಪಾಳು ಬಿದ್ದು ಹೋಗ್ಬಿಟ್ಟಿದೆ. ಹಾಗೆ ಸಂಸ್ಕೃತ ಭಾಷೆ ಕೂಡ ಮರೆ ಆಗ್ತಾ ಇದೆ. ಹೀಗೆ ಬೌದ್ಧ ಧರ್ಮ ಹೋಯ್ತು, ಸಂಸ್ಕೃತ ಭಾಷೆ ಹೋಯ್ತು. ಈ ರೀತಿ ಈ ಭಾಷೆಗಳು ಕಿಲವಾಗಿ ಹೋದ್ರೂ ಕೂಡ ಎಲ್ಲೋ ಒಂದು ಕಡೆ ಹೊರದೇಶಗಳಲ್ಲಾದ್ರೂ ಕೂಡ ಅದು ಬದುಕಿರುತ್ತೆ. ಈಗ ಉದಾಹರಣೆಗೆ ಎಷ್ಟೊಂದ್ ಜನ ಫಾರಿನರ್ಸು ಬೌದ್ಧ ಧರ್ಮದ ಫಾಲೋಯರ್ಸ್ ಆಗಿರೋದನ್ನ ನಾವು ನೋಡ್ಬೋದು ಅಲ್ವಾ? ನಮ್ಮ ದೇಶದಲ್ಲಿ ಆ ಧರ್ಮ ಇಲ್ಲ ಅಂದ್ರೂ ಕೂಡ ಬೇರೆ ದೇಶದಲ್ಲಿ ಆ ಧರ್ಮ ಉಳಿಯುತ್ತೆ. ಆದ್ರೆ ಕನ್ನಡ ಭಾಷೆ ಹಾಗೆ ಉಳಿಯುತ್ತಾ? ಇಲ್ಲ. ಕನ್ನಡಿಗರೇ ನಮ್ಮ ಕನ್ನಡ ಭಾಷೆಯನ್ನ ರಕ್ಷಿಸ್ಬೇಕು. ಆದ್ರೆ ಸದ್ಯದ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದ ದಕ್ಷಿಣ ಭಾಗದ ಪ್ರದೇಶದಲ್ಲಿ ಒಂದು ಅಂಗೈಯಗಲ ಅಂದ್ರೆ ಒಂದಷ್ಟು ಪ್ರದೇಶಗಳಲ್ಲಿ ಮಾತ್ರ ಕನ್ನಡವನ್ನ ಬಳಸ್ತಾರೆ ಅನ್ನೋದು ಬಿಟ್ರೆ ಮತ್ತೆಲ್ಲಿಯೂ ಕೂಡ ನಾವು ಕನ್ನಡ ಭಾಷೆಯನ್ನ ನೋಡೋದು ಸಾಧ್ಯ ಇಲ್ಲ. ಯಾವ ಒಂದು ಪ್ರದೇಶದಲ್ಲೂ ಕೂಡ ಕನ್ನಡ ಭಾಷೆಯನ್ನ ಮಾತಾಡೋ ಜನರನ್ನು ಕೂಡ ನಾವು ಕಾಣ್ತಾ ಇಲ್ಲ. ಹಾಗೆ ಕನ್ನಡ ಭಾಷೆಯನ್ನ ಎತ್ತಿ ಹಿಡಿತಕ್ಕಂತ ಜನರನ್ನು ಕೂಡ ನಾವು ಕಾಣ್ತಾ ಇಲ್ಲ. ಅದು ಹೋದ್ರೆ ಹೋಗ್ಲಿ, ಈ ಕಡೆ ಬಂಗಾಳ ಕೊಲ್ಲಿ ಇದೆ, ಆ ಕಡೆ ಅರಬ್ಬಿ ಸಮುದ್ರ ಇದೆ, ಗುಡಿಸಿ ಹಾಕಿ ಬಿಡಿ, ಇತರೆ ಭಾಷೆಗಳು ಒತ್ತಿಕೊಂಡು ಬರಲಿ, ಆಕ್ರಮಿಸಿಕೊಳ್ಳಲಿ. ಕನ್ನಡ ಭಾಷೆ ಅವನತಿಯತ್ತ ಸಾಕ್ತಾ ಇರೋದ್ರಿಂದ ಇಲ್ಲಿ ಲೇಖಕರು ತುಂಬಾ ಬೇಜಾರಾಗಿ ಬೇಸರದಲ್ಲಿ ಹೇಳ್ತಕ್ಕಂತಹ ಮಾತೇನಂತ ಹೇಳಿದ್ರೆ, ನಾವೇನಾದ್ರೂ ನಮ್ಮ ಕನ್ನಡ ಭಾಷೆಯನ್ನ ಉಳಿಸ್ಲಿಲ್ಲ ಬೆಳೆಸ್ಲಿಲ್ಲ ಅಂತಂದ್ರೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಹೇಗಿದ್ರು ಸಮುದ್ರ ಪ್ರದೇಶ ಇದೆ, ಒಂದ್ ಕಡೆ ಬಂಗಾಳ ಕೊಲ್ಲಿ ಇದೆ, ಇನ್ನೊಂದ್ ಕಡೆ ಸಮುದ್ರ ಅರಬ್ಬಿ ಸಮುದ್ರ ಇದೆ. ಆ ಒಂದು ಪ್ರದೇಶದಲ್ಲಿ ನಮ್ಮ ಭಾಷೆ ಕೊಚ್ಕೊಂಡು ಹೋಗ್ಬಿಡುತ್ತೆ, ಬೇರೆ ಭಾಷೆಗಳು ಆಕ್ರಮಣ ಮಾಡೋಕ್ ಶುರು ಮಾಡುತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಮಾತುಗಳನ್ನ ಓದಿದಂತಹ ಹಾಮಾನಾಯಕರ ಹದಿ ಅರೆಯದ ಮನಸ್ಸಿನಲ್ಲಿ ಖೇದವನ್ನ ಉಂಟು ಮಾಡಿತು. ಖೇದ ಅಂತ ಹೇಳಿದ್ರೆ ಭಯ. ಈ ರೀತಿ ಭಾಷಣದ ಸ್ಕ್ರಿಪ್ಟ್ ಅನ್ನ ಓದಿದಂತಹ ಹಾಮಾನಾಯಕರಿಗೆ ಎಲ್ಲೋ ಒಂದ್ ಕಡೆ ಭಯ ಆಗಕ್ ಶುರು ಆಯ್ತು. ಏನಪ್ಪಾ ನಮ್ಮ ಕನ್ನಡ ಭಾಷೆ ನಾಶವಾಗ್ಬಿಡುತ್ತಾ ಅಂತ ಹೇಳಿ ಅವ್ರಿಗೆ ಭಯ ಆಯ್ತು. ಅವರ ಭಯವನ್ನು, ಅಸಹಾಯಕತೆಯನ್ನ, ಕ್ರೋಧವನ್ನ ಈ ಹೊತ್ತು ಕೂಡ ಅನುಭವಿಸುತ್ತಿದ್ದೇನೆ.
ಲೇಖಕರಿಗೆ ಆ ಒಂದು ಸಂದರ್ಭದಲ್ಲಿ ಆ ಸ್ಕ್ರಿಪ್ಟ್ ಅನ್ನ ಓದಿದ ತಕ್ಷಣ ಏನು ಅನುಭವ ಆಯ್ತಲ್ವಾ, ಇವತ್ತಿಗೂ ಕೂಡ ಅವ್ರಿಗೆ ಏನಾಗ್ತಾ ಇದೆ, ಕನ್ನಡ ಭಾಷೆ ನಶಿಸ್ತಾ ಇದೆ ಅನ್ನೋದನ್ನ ಕೇಳಿಸ್ಕೊಂಡ್ರೆ ಸಾಕು, ನೆನೆಸ್ಕೊಂಡ್ರೆ ಸಾಕು, ಅವರ ಮನಸ್ಸಿನಲ್ಲಿ ಭಯ ಹುಟ್ಟುತ್ತಾ ಇದೆ, ಕೋಪ ಹುಟ್ಟುತ್ತಾ ಇದೆ. ಹಾಗೆ ಅಯ್ಯೋ ನನ್ನ ಕೈಯಿಂದ ಏನೂ ಮಾಡಕ್ ಆಗ್ತಾ ಇಲ್ವಲ್ಲ ಅಂತಕ್ಕಂತಹ ಅಸಹಾಯಕತೆ ಅನುಭವಿಸ್ತಾ ಇದ್ದಾರೆ. ಕೃಷ್ಣಶಾಸ್ತ್ರಿಗಳು ಇಲ್ಲಿ ಸಂಸ್ಕೃತವನ್ನಷ್ಟೇ ಕೈ ಮಾಡಿ ತೋರಿಸಿರುವರಾದರೂ ಸಂದರ್ಭವು ಕನ್ನಡದ ಎಲ್ಲಾ ಕುತ್ತುಗಳನ್ನ ಪ್ರಾತಿನಿಧಿಕವಾಗಿ ಸಂಕೇತಿಸುತ್ತದೆಂದು ಇಟ್ಟುಕೊಳ್ಳಬಹುದು. ಇಲ್ಲಿ ಮೇಲ್ನೋಟಕ್ಕೆ ನಮ್ಗೆ ಸಂಸ್ಕೃತ ಭಾಷೆ ಬಗ್ಗೆ ಹೇಳಿದ್ದಾರೆ ಅಂತ ಹೇಳಿ ಅನ್ಸಿದ್ರು ಕೂಡ ಎಲ್ಲಾ ತೊಂದರೆಗಳಿಗೂ ಕೂಡ ಪ್ರಾತಿನಿಧಿಕವಾಗಿ ಸಂಕೇತಿಸುತ್ತೆ ಇದು ಅಂತಾನೆ ಹೇಳ್ಬೋದು. ಇನ್ನ ಎರಡು ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡನೇ ವಿಷಯ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳು ನಮ್ಮ ದೇಶದ ಪ್ರಾಂತೀಯ ಭಾಷೆಗಳ ಸ್ಥಾನವನ್ನ ಆಕ್ರಮಿಸಿಕೊಳ್ಳುತ್ತಿವೆ. ಬೇರೆ ದೇಶದ ಭಾಷೆಗಳ ಪ್ರಭಾವ ನಮ್ಮ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಉದಾಹರಣೆಗೆ ಇಂಗ್ಲಿಷ್ ಮತ್ತೆ ಹಿಂದಿ ಭಾಷೆ, ಈ ಪ್ರಾಂತೀಯ ಭಾಷೆಗಳ ಪ್ರಭಾವ ಎಷ್ಟರ ಮಟ್ಟಿಗೆ ಬೆಳವಣಿಗೆಯನ್ನ ಹೊಂದಿದೆ ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ಇದು ಹೆಚ್ಚಾಗಿ ಬಳಕೆಯಾಗ್ತಿರೋದನ್ನ ನೋಡ್ಬೋದು. ಯಾವ ಯಾವ ಭಾಷೆಗೆ ಯಾವ ಯಾವ ಸ್ಥಾನವಿರಬೇಕು, ಆ ಮರ್ಯಾದೆಯನ್ನ ನಾವು ಮೀರಬಾರ್ದು. ಈಗ ನಮ್ಮ ಮಾತೃಭಾಷೆ ಅಂದ್ರೆ ಅದಕ್ಕೆ ಮೊದಲನೇ ಆದ್ಯತೆಯನ್ನ ನೀಡಬೇಕು, ಮಿಕ್ಕಿರ್ತಕ್ಕಂತಹ ಭಾಷೆಗೆ ಎರಡನೇ ಆದ್ಯತೆಯನ್ನ ನೀಡಬೇಕು. ಹಂಗಂತ ಬೇರೆ ಭಾಷೆಯನ್ನ ದ್ವೇಷ ಮಾಡ್ಬೇಕು ಅಂತ ಅಲ್ಲ, ಮೊದಲು ನಮ್ಮ ಭಾಷೆಗೆ ನಾವು ಪ್ರಾಮುಖ್ಯತೆಯನ್ನ ಕೊಡ್ಬೇಕು. ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂದ್ರೆ, ಕರ್ನಾಟಕದಲ್ಲಿ ಕನ್ನಡವೇ ಪ್ರಥಮ, ಪ್ರಧಾನ, ರಾಜ, ರಾಣಿ, ರಾಜಕುಮಾರ ಎಲ್ಲ. ನಮ್ಮ ಕರ್ನಾಟಕದ ಅಧಿಕೃತ ಭಾಷೆ ಯಾವುದು? ಕನ್ನಡ ಭಾಷೆ. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆನೇ ಪ್ರಧಾನವಾದದ್ದು, ಮುಖ್ಯವಾದದ್ದು. ಕನ್ನಡ ಭಾಷೆನೇ ರಾಜ, ರಾಣಿ, ರಾಜಕುಮಾರ ಎಲ್ಲವೂ ಕೂಡ. ಮಿಕ್ಕ ಭಾಷೆಗಳು ಯಾವ ರೀತಿ ಇರಬೇಕು? ಸೇವಕನ ಸ್ಥಾನದಲ್ಲಿ ಇರಬೇಕು. ಮಿಕ್ಕ ಭಾಷೆಗಳನ್ನ ಎಷ್ಟು ಉಪಯೋಗಿಸ್ಬೇಕು ಅಷ್ಟನ್ನ ಮಾತ್ರ ನಾವು ಉಪಯೋಗಿಸ್ಬೇಕು. ಪ್ರತಿಯೊಂದು ಹಿಂದಿಯೇತರ ರಾಜ್ಯದಲ್ಲಿರುವ ಕೇಂದ್ರಾಡಳಿತ ಸಂಸ್ಥೆಗಳು, ಉದ್ಯಮಗಳು, ಕಚೇರಿಗಳು ಆಯಾ ಪ್ರಾದೇಶಿಕ ಭಾಷೆಗಳನ್ನ ಬಳಸದಿರುವುದರಿಂದ ತಮ್ಮಷ್ಟಕ್ಕೆ ದ್ವೀಪಗಳಾಗಿ ನಿಂತಿವೆ. ಹಾಗೆ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಹಿಂದಿಯೇತರ ರಾಜ್ಯದಲ್ಲಿರ್ತಕ್ಕಂತಹ ಒಂದಷ್ಟು ಕೇಂದ್ರಾಡಳಿತ ಸಂಸ್ಥೆಗಳೇನಿದಾವಲ್ವಾ, ಅಲ್ಲಿರ್ತಕ್ಕಂತಹ ಉದ್ಯಮಗಳಾಗಿರ್ಬೋದು, ಕಚೇರಿಗಳಾಗಿರ್ಬೋದು, ಅಲ್ಲಿರ್ತಕ್ಕಂತಹ ಪ್ರಾದೇಶಿಕ ಭಾಷೆಯನ್ನ ಅವರು ಬಳಸ್ತಾ ಇಲ್ಲ. ಸೊ ಬಳಸದೇ ಇದ್ದಿದ್ರಿಂದ ಏನಾಗಿದೆ ಅಂತ ಹೇಳಿದ್ರೆ, ತಮ್ಮಷ್ಟಕ್ಕೆ ತಾವು ಒಂದು ದ್ವೀಪಗಳಾಗಿ ಸಪರೇಟ್ ಆಗಿ ನಿಂತು ಬಿಟ್ಟಿದೆ. ಈಗ ಲೇಖಕರು ಒಂದು ಉದಾಹರಣೆಯನ್ನ ಹೇಳ್ತಿದ್ದಾರೆ. ವಿಮಾನದಲ್ಲಿ ಮೊದಲ ಸಲ ಪ್ರಯಾಣ ಮಾಡಲು ಬಂದಿದ್ದ ನನ್ನ ಮಿತ್ರರೊಬ್ಬರು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ನನ್ನನ್ನ ಕೇಳಿದರು, ಇದೇನು ಸರ್, ನಾವು ಎಲ್ಲಿದ್ದೇವೆ? ಇಲ್ಲಿ ಒಂದೂ ಕನ್ನಡ ಅಕ್ಷರವೇ ಕಾಣಿಸುವುದಿಲ್ಲವಲ್ಲ ಅಂತ ಹೇಳಿ ಕೇಳಿದ್ರಂತೆ. ಇಲ್ಲಿ ಹಾಮಾನಾಯಕರ ಸ್ನೇಹಿತರು ಫಸ್ಟ್ ಟೈಮ್ ಅವರು ಆ ಏರ್ಪೋರ್ಟ್ಗೆ ಬಂದಿರ್ತಾರೆ. ಆ ಟೈಮಲ್ಲಿ ಅವ್ರು ಏನಂತ ಕೇಳಿದ್ರು ಅಂತ ಹೇಳಿದ್ರೆ, ಏನ್ ಸರಿ ಏರ್ಪೋರ್ಟ್ ಅಲ್ಲಿ ವಿಮಾನ ನಿಲ್ದಾಣದಲ್ಲಿ ಒಂದು ಕೂಡ ಕನ್ನಡ ಅಕ್ಷರನೇ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿ ಹೇಳಿದ್ರಂತೆ. ನಾವೆಲ್ಲಿದ್ದೀವಿ, ನಾವು ಕರ್ನಾಟಕದಲ್ಲೇ ಇದೀವಿ ತಾನೆ, ಬೆಂಗಳೂರಲ್ಲೇ ಇದೀವಿ ತಾನೆ ಅಂತ ಹೇಳಿ ಕೇಳಿದ್ರಂತೆ. ಆಗ ಏನ್ ಹೇಳಿದ್ರಂದ್ರೆ ನೋಡಿ ಇಲ್ಲಿ, ಆಗ ಲೇಖಕರು ಹೇಳಿದ್ರಂತೆ, ಕಾಣಿಸದೆ ಏನು, ಅಲ್ಲಿ ನೋಡಿ ಕಕ್ಕಸಿನ ಮೇಲೆ ಕನ್ನಡದಲ್ಲಿ ಗಂಡಸರು ಹೆಂಗಸರು ಎಂದು ಬರೆದಿದ್ದಾರಲ್ಲ. ಲೇಖಕರು ಇಲ್ಲಿ ಆ ಒಂದ್ ರೀತಿ ಬೇಜಾರಿಂದಾನೇ ಹೇಳ್ತಾರೆ, ಯಾಕೆ ಸರ್ ಕನ್ನಡ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಹೇಳ್ತಿದ್ದಾರ. ಆ ಕಡೆ ನೋಡಿ ಕಕ್ಕಸು ಅಂತ ಹೇಳಿದ್ರೆ ಟಾಯ್ಲೆಟ್ ರೂಮ್, ಟಾಯ್ಲೆಟ್ ರೂಮ್ ಗೋಡೆ ಮೇಲೆ ಅಥವಾ ಡೋರ್ ಮೇಲೆ ಏನಂತ ಬರ್ದಿದ್ದಾರೆ, ಗಂಡಸರು ಹೆಂಗಸರು ಅಂತ ಹೇಳಿ ಕನ್ನಡದಲ್ಲಿ ಬರ್ದಿದ್ದಾರಲ್ವಾ ಅಂತ ಹೇಳಿದ್ರಂತೆ. ಇದು ನಮ್ಮ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ ಕನ್ನಡಕ್ಕೆ ತೋರಿಸ್ತಾ ಇರ್ತಕ್ಕಂತಹ ಮರ್ಯಾದೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಕನ್ನಡದಲ್ಲಿ ಸೂಚನೆಗಳಿಲ್ಲದಿದ್ದರೆ ಇನ್ನು ಯಾವ ಕಡೆ ಇರುವುದು? ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು ಅಲ್ವಾ? ಇಂತಹ ಬೆಂಗಳೂರಿನಲ್ಲಿ ಅಲ್ಲಿರ್ತಕ್ಕಂತಹ ವಿಮಾನ ನಿಲ್ದಾಣದಲ್ಲೇ ಕನ್ನಡದಲ್ಲಿ ಯಾವುದೇ ಸೂಚನೆಗಳಿಲ್ಲ, ಕನ್ನಡದಲ್ಲಿ ಫಲಕಗಳು ಇಲ್ಲ ಅಂತ ಹೇಳಿದ್ರೆ ಇನ್ನ ಬೇರೆ ಕಡೆ ಇರೋದಕ್ಕೆ ಹೇಗ್ ಸಾಧ್ಯ ಆಗುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ವಿಮಾನ ನಿಲ್ದಾಣದ ಎಲ್ಲಾ ಪ್ರಕಟಣೆಗಳು ಪ್ರಾದೇಶಿಕ ಭಾಷೆಗಳಲ್ಲಿರುವುದು ಅಗತ್ಯ. ಈಗ ವಿಮಾನ ನಿಲ್ದಾಣದಲ್ಲಿ ಯಾವ ಪ್ರದೇಶದಲ್ಲಿ ವಿಮಾನ ನಿಲ್ದಾಣ ಇರುತ್ತೋ ಆ ಒಂದು ಪ್ರಾಂತ್ಯದ ಪ್ರಾದೇಶಿಕ ಭಾಷೆ ಯಾವುದು, ಅಲ್ಲಿರ್ತಕ್ಕಂತಹ ಅನೌನ್ಸ್ಮೆಂಟ್ಗಳಾಗಿರ್ಬೋದು, ಅಲ್ಲಿರ್ತಕ್ಕಂತಹ ಬೋರ್ಡ್ಗಳಾಗಿರ್ಬೋದು ಆ ಭಾಷೆನಲ್ಲಿ ಇರ್ಬೇಕು. ಆದ್ರೆ ಇತ್ತೀಚೆಗೆ ಏನಾಗ್ತಾ ಇದೆ, ಆ ರೀತಿ ಆಗ್ತಾ ಇಲ್ಲ. ಇಂಗ್ಲಿಷ್, ಹಿಂದಿ ಬಾರದವರು ಈ ದೇಶದಲ್ಲಿ ವಿಮಾನ ಪ್ರಯಾಣ ಮಾಡಬಾರದೆ. ಎಲ್ಲಿ ನೋಡಿದ್ರು ಒಂದು ಹಿಂದಿಲ್ ಬರ್ದಿರ್ತಾರೆ, ಇಲ್ಲ ಇಂಗ್ಲಿಷ್ ಅಲ್ಲಿ ಬರ್ದಿರ್ತಾರೆ. ಹಂಗಿದ್ರೆ ಬರೀ ಇಂಗ್ಲಿಷ್ ಹಿಂದಿ ಬರೋರು ಅಷ್ಟೇನೆ ವಿಮಾನ ಪ್ರಯಾಣ ಮಾಡ್ಬೇಕಾ, ಕನ್ನಡ ಬರೋರು ವಿಮಾನ ಪ್ರಯಾಣವನ್ನ ಮಾಡ್ಲೇಬಾರ್ದಾ ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನ ಹಾಕ್ತಾ ಇದ್ದಾರೆ. ಬೆಂಗಳೂರು, ಮಂಗಳೂರು, ಬೆಳಗಾವಿ ವಿಮಾನ ನಿಲ್ದಾಣಗಳಿಂದ ಹೊರಡುವ ಮತ್ತು ಅಲ್ಲಿಗೆ ಬರುವ ವಿಮಾನಗಳೊಳಗಿನ ಪ್ರಕಟಣೆಗಳು ಕೂಡ ಕನ್ನಡದಲ್ಲಿರಬೇಕು. ಅಂದ್ರೆ ಮುಖ್ಯವಾಗಿ ವಿಮಾನ ನಿಲ್ದಾಣಗಳು ಇರ್ತಕ್ಕಂಥ ಪ್ರದೇಶ ಬೆಂಗಳೂರು, ಮಂಗಳೂರು, ಬೆಳಗಾವಿ, ಇಲ್ಲಿಂದ ಹೊರಡತಕ್ಕಂತಹ ವಿಮಾನಗಳು ಹಾಗೆ ಅಲ್ಲಿಗೆ ಬರ್ತಕ್ಕಂತಹ ವಿಮಾನಗಳೇನಿದಾವಲ್ವಾ ಅವುಗಳ ಪ್ರಕಟಣೆ, ಅನೌನ್ಸ್ಮೆಂಟ್ ಆಗಿರ್ಬೋದು, ಎಲ್ಲವೂ ಕೂಡ ಕನ್ನಡದಲ್ಲಿ ಇರ್ಬೇಕು. ಇದೇನು ಬಹು ಖರ್ಚಿನ ವಿಚಾರ ಅಲ್ಲ, ತುಂಬಾ ಖರ್ಚಾಗುತ್ತಪ್ಪ ಆ ತರ ಮಾಡೋದಕ್ಕೆ ಅಂತ ಏನಿಲ್ಲ, ಹಾಗೆ ದೊಡ್ಡ ಕೆಲಸ ಕೂಡ ಅಲ್ವೇ ಅಲ್ಲ. ಬಹುಭಾಷೆಗಳ ಈ ರಾಷ್ಟ್ರದಲ್ಲಿ ನಾವು ಒಡೆಯದೆ ಬಾಳಬೇಕಾದರೆ ಎಲ್ಲಾ ಭಾಷೆಗಳ ಸಮಾನ ಬಳಕೆ, ಎಲ್ಲಾ ಭಾಷೆಗಳ ಸಮಾನ ಗೌರವ ಅತ್ಯಗತ್ಯ. ಈಗ ನಮ್ಮ ಭಾರತ ಭಾಷೆ, ನಮ್ಮ ಭಾರತ ಹೇಗಿದೆ, ನಮ್ಮ ಕರ್ನಾಟಕ ಹೇಗಿದೆ ಅಂತ ಹೇಳಿದ್ರೆ ಬಹು ಭಾಷೆಗಳನ್ನ ಆಡ್ತಕ್ಕಂತಹ ಜನ ಇದ್ದಾರೆ. ಹಾಗಾಗಿ ನಮ್ಮಲ್ಲೇ ಒಡಕು ಬರಬಾರ್ದು, ನಮ್ಮಲ್ಲೇ ಕಿತ್ತಾಟ ಬರಬಾರ್ದು ಅಂತ ಹೇಳಿದ್ರೆ ನಾವು ಎಲ್ಲಾ ಭಾಷೆಗಳ ಸಮಾನ ಬಳಕೆ, ಎಲ್ಲಾ ಭಾಷೆಗಳಲ್ಲಿ ಸಮಾನ ಗೌರವ ಅತ್ಯಗತ್ಯ. ನಮ್ಮ ದೇಶ ಏನಿದೆಯಲ್ಲ, ನಮ್ಮ ದೇಶದಲ್ಲಿ ನಾವು ಬಹುಭಾಷೆಯನ್ನ ನೋಡ್ತೀವಿ. ಈ ರೀತಿ ಬಹುಭಾಷೆಗಳಿರ್ತಕ್ಕಂತಹ ನಮ್ಮ ದೇಶದಲ್ಲಿ ಜನರು ಯಾವುದೇ ರೀತಿಯ ಹೊಡೆದಾಟ ಇಲ್ಲದೆ, ಕಿತ್ತಾಟ ಇಲ್ಲದೆ ಬದುಕಬೇಕು ಅಂತ ಹೇಳಿದ್ರೆ ಎಲ್ಲಾ ಭಾಷೆಗಳನ್ನ ಸಮಾನವಾಗಿ ಬೆಳೆಸ್ಬೇಕು. ಹಾಗೆ ಎಲ್ಲಾ ಭಾಷೆಗಳ ಮೇಲೆ ಗೌರವವನ್ನ ಇಡಬೇಕು. ಕೇಂದ್ರ ಸರ್ಕಾರದ ಕಚೇರಿ ಯಾವ ರಾಜ್ಯದಲ್ಲಿ ಇರುತ್ತದೆಯೋ ಆ ರಾಜ್ಯದ ಭಾಷೆಯನ್ನು ಅದು ಅಲ್ಲಿನ ಜನರೊಂದಿಗೆ ಮತ್ತು ಸರ್ಕಾರದೊಂದಿಗೆ ಬಳಸಬೇಕು. ಈಗ ಕೇಂದ್ರ ಸರ್ಕಾರದ ಮೇನ್ ಬ್ರಾಂಚ್ ಎಲ್ಲಿರುತ್ತೋ ಆ ರಾಜ್ಯದ ಭಾಷೆಯನ್ನ ಹಾಗೆ ಅಲ್ಲಿ ಇರ್ತಕ್ಕಂತಹ ಜನರೊಂದಿಗೆ ಆ ಭಾಷೆಯನ್ನ ಅದು ಬಳಸಬೇಕು. ಇನ್ನು ರಾಜ್ಯದಲ್ಲಿರ್ತಕ್ಕಂತಹ ಕೇಂದ್ರ ಸರ್ಕಾರದ ನೌಕರರೇನಿದಾರಲ್ವಾ, ಸೆಂಟ್ರಲ್ ಗೌರ್ಮೆಂಟ್ ವರ್ಕರ್ಸ್ ಏನಿದಾರಲ್ವಾ, ಅವರು ಆ ರಾಜ್ಯದ ಭಾಷೆಯನ್ನ ಬಲ್ಲವರಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಈಗ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಇರೋರು ಆ ಕನ್ನಡ ಭಾಷೆಯನ್ನೇ ಮಾತಾಡೋದ್ರಿಂದ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಅಪಾಯಿಂಟ್ ಆದವ್ರಿಗೆ ಅಟ್ಲೀಸ್ಟ್ ಕನ್ನಡ ಭಾಷೆ ಕೂಡ ಬರ್ಬೇಕು ಅಂತ ಹೇಳಿ ರಾಜಮನ್ನಾರ್ ಸಮಿತಿ ಈ ಹಿಂದೆನೆ ವರದಿಯನ್ನ ಮಾಡಿತ್ತು. ತಮಿಳುನಾಡಿನ ರಾಜಮನ್ನಾರ್ ಸಮಿತಿ ಆ ವರದಿಯನ್ನ ಮಾಡಿತ್ತು. ಆದ್ದರಿಂದ ಈ ಭಾಷೆಯ ಸಮಸ್ಯೆ ಕೇಂದ್ರ ಮತ್ತೆ ರಾಜ್ಯಗಳ ಸಂಬಂಧದಲ್ಲಿ ಬಹಳ ಮುಖ್ಯವಾದಂತಹ ವಿಷಯ ಅಂತೇಳಿ ಹೇಳ್ತಾ ಇದ್ದಾರೆ. ಇನ್ನು ಮುಂದುವರೆದು ನೋಡೋದಾದ್ರೆ ರೈಲ್ವೆ, ಅಂಚೆ ಮತ್ತು ತಂತಿ ಇಲಾಖೆಗಳು ಪ್ರಾದೇಶಿಕ ಭಾಷೆಗಳ ಮೇಲೆ ಸಾಕಷ್ಟು ಮಲತಾಯಿ ಧೋರಣೆಯನ್ನ ಬೆಳೆಸಿಕೊಂಡಿದೆ. ಈಗ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು, ಬ್ಯಾಂಕಿಗೆ ಹೋಗ್ಬೋದು, ಮತ್ತೆ ಪೋಸ್ಟ್ ಆಫೀಸ್ಗೆ ಹೋಗ್ಬೋದು. ಅಲ್ಲೆಲ್ಲ ಹೋದ್ರೆ ನಾವು ಸಾಕಷ್ಟು ಅಲ್ಲಿರ್ತಕ್ಕಂಥ ಅಪ್ಲಿಕೇಶನ್ ಆಗಿರ್ಬೋದು, ಚಲನ್ಸ್ ಆಗಿರ್ಬೋದು ನೋಡಿದ್ರೆ ಇಂಗ್ಲಿಷ್ ಭಾಷೆನಲ್ಲೇ ಹೆಚ್ಚಾಗಿ ಇರುತ್ತೆ. ಇವು ಕೂಡ ಮಲತಾಯಿ ಧೋರಣೆಯನ್ನ ಬೆಳೆಸ್ಕೊಂಡಿದೆ ಅಂತಾನೆ ಹೇಳ್ಬೋದು. ಕನ್ನಡ ನಾಡಿನ ಸಣ್ಣ ಪುಟ್ಟ ಊರುಗಳಲ್ಲಿರುವ ರೈಲ್ವೆ ಸ್ಟೇಷನ್ಗಳಲ್ಲಿಯೂ ಹಿಂದಿ, ಇಂಗ್ಲಿಷ್ಗಳೇ ರಾರಾಜಿಸಿದರೆ ನಾವು ನಮ್ಮ ದೇಶದಲ್ಲಿದ್ದೇವೆ ಎಂಬ ಭಾವನೆ ಯಾರಲ್ಲಾದರೂ ಬರುವುದು ಸಾಧ್ಯವೇ? ನಾವೊಂದು ಪುಟ್ಟ ಊರಿಗೆ ಹೋಗ್ಲಿ, ಅಲ್ಲಿರ್ತಕ್ಕಂಥ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡಿಗೆ ಹೋಗ್ಲಿ, ಅಲ್ಲಿ ಹೋದ್ರೂ ಕೂಡ ಇಂಗ್ಲಿಷ್ ಭಾಷೆ, ಹಿಂದಿ ಭಾಷೆ ಇದ್ರೆ ನಮ್ಗೇನೆ ಡೌಟ್ ಬರಕ್ ಶುರು ಆಗ್ಬಿಡುತ್ತೆ. ನಾವು ಕರ್ನಾಟಕದಲ್ಲೇ ಇದೀವಾ ಅಥವಾ ಬೇರೆ ಎಲ್ಲಾದ್ರೂ ಇದೀವಾ ಅಂತ ಹೇಳಿ ಅನ್ಸೋದಕ್ಕೆ ಶುರು ಆಗುತ್ತೆ. ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಅಂತಹ ಸಂಸ್ಥೆಗಳು, ಬ್ಯಾಂಕ್ಗಳು, ಹೀಗೆ ಕೇಂದ್ರಾಡಳಿತದ ಯಾವುದೇ ಸಂಸ್ಥೆಗಳಿಗೆ ಹೋದ್ರೂ ಕೂಡ ನಾವು ಪರದೇಶಿಯರು ಎಂಬ ಭಾವನೆ ಬರುತ್ತೆ. LIC, life insurance corporation ಸಂಸ್ಥೆಗಳು ಯಾವ್ದಾದ್ರೂ ಆಗಿರ್ಬೋದು, ಹಾಗೆ ಯಾವುದೇ ಬ್ಯಾಂಕಿಗೆ ಹೋಗ್ರಿ, ಯಾವುದೇ ಒಂದು ಆಫೀಸ್ಗೆ ಹೋದ್ರು ಕೂಡ ಅಲ್ಲಿರ್ತಕ್ಕಂತಹ ಭಾಷೆ ಯಾವುದು? ಇಂಗ್ಲಿಷ್ ಮತ್ತೆ ಹಿಂದಿ. ಇದನ್ನ ನೋಡಿದ್ರೆ ನಮ್ಗೆ ಏನ್ ಅನ್ಸುತ್ತೆ, ನಾವ್ ಯಾವ್ದೋ ಪರದೇಶಕ್ಕೆ ಹೋಗ್ಬಿಟ್ಟಿದೀವೇನೋ ಅನ್ನೋ ಭಾವನೆ ಬರುತ್ತೆ. ಎಲ್ಲಿಯವರೆಗೆ ಈ ಸಂಸ್ಥೆಗಳಲ್ಲಿ ನಮ್ಮದೇ ಭಾಷೆಗಳ ಬಳಕೆ ಆಗುವುದಿಲ್ಲವೋ ಅಲ್ಲಿಯವರೆಗೆ ಈ ಸಂಸ್ಥೆಗಳು ಜನಜೀವನದಿಂದ ಹೊರಗೆ ಉಳಿಯುತ್ತವೆ. ಎಲ್ಲಿ ತನಕ ಈ ಸಂಸ್ಥೆಗಳಲ್ಲಿ ಕನ್ನಡ ಭಾಷೆಯನ್ನ ಬಳಸೋದಿಲ್ವೋ ಅಲ್ಲಿ ತನಕ ಈ ಸಂಸ್ಥೆಗಳು ಜನರ ಜೀವನದಿಂದ ದೂರಾನೇ ಉಳಿಯುತ್ತವೆ. ಎಲ್ಲಾ ಸೂಚನೆಗಳಾಗಿರ್ಬೋದು, ಹಾಗೆ ಎಲ್ಲ ಫಾರಂಗಳು, ಅಪ್ಲಿಕೇಶನ್ಗಳು, ಎಲ್ಲಾ ಬರವಣಿಗೆಯ ವ್ಯವಹಾರಗಳು ಕೂಡ ಕ್ರಮವಾಗಿ ಪ್ರಾದೇಶಿಕ ಭಾಷೆ, ಆ ಒಂದು ಪ್ರದೇಶದಲ್ಲಿ ಯಾವ ಭಾಷೆ ಮಾತಾಡ್ತಾರೋ ಪ್ರಾದೇಶಿಕ ಭಾಷೆಯಿಂದ ಇರ್ಬೇಕು. ಇದೇ ತ್ರಿಭಾಷಾ ಸೂತ್ರದ ಬಳಕೆ. ತ್ರಿಭಾಷಾ ಸೂತ್ರದ ಬಳಕೆ ಏನು ಅಂತ ಹೇಳಿದ್ರೆ, ಯಾವ ಪ್ರದೇಶಕ್ಕೆ ಹೋಗ್ತೀವೋ ಆ ಪ್ರದೇಶದ ಪ್ರಾದೇಶಿಕ ಭಾಷೆ ಯಾವುದೋ ಆ ಭಾಷೆನಲ್ಲಿ ಎಲ್ಲಾ ಮಾಹಿತಿಗಳು ಇರ್ಬೇಕು. ಇದೇ ತ್ರಿಭಾಷಾ ಸೂತ್ರದ ಬಳಕೆ ಅಂತೇಳಿ ಹೇಳ್ತಿದ್ದಾರೆ. ಹಾಗೆ ಮುಂದುವರೆದು ಮತ್ತೆ ಹಾಮಾನಾಯಕರು ಈ ಒಂದು ಭಾಷಣದಲ್ಲಿ ಏನೇನನ್ನ ಹೇಳಿದ್ದಾರೆ ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ನೋಡೋಣ. ಇವತ್ತು ಹೇಳಿದಂತಹ ಅಂಶಗಳು ತಮಗೆಲ್ಲ ಅರ್ಥವಾಗಿದೆ ಅಂತ ಹೇಳಿ ಅನ್ಕೊಂಡು ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ.